ನನ್ನ ಗೆಳೆಯ, ಹೆಂಗರಾದಿಯ ನನ್ನ ಗೆಳೆಯ, ನನ್ನ ಮರತ ಇಲ್ಲ ನೀರತಿ, ಮಾಡಿದ ಪ್ರೀತಿಯ ನೀ ಮರೆತಿ, ಕುಡಿಯಂಗಿ ಹಾಕೊಂಡನ ಹೋಗುವಾಗ ನಾನಿ ಸಂಧ್ಯಾಗ, ಕುಡಿಯಂಗಿ ಹಾಕೊಂಡನ ಹೋಗುವಾಗ ನಾನಿ ಸಂಧ್ಯಾಗ, ಬಿಟ್ಟ ಹೋಗಬೇಡ ಗೆಳೆಯ. ಹೂವ ಬೇಕೇನ್ರಿ? ಹೂವ ಬುಟ್ಟಿ ಕಳದಾರವ್ರು.
ಬೇಕ್ರಿ.
ಯಾರಿಗ್ ಬೇಕ್ರಿ ಹೂವ?
ನನಗ.
ಸಂಪಿಗೆ ಹೂವ, ಮಲ್ಲಿಗೆ ಹೂವ ಅಲ್ರಿ. ಇವತ್ತ ನಮ್ದ ಎಣ್ಣೆ ಡಬ್ಬಿನೂ ಕಾಣುವಲ್ದು, ಇತ್ಲಾಗ ತೊದರ್ ಚಂದ್ರ ಅವನು ಕಾಣುವಲ್ಲ. ಎಲ್ಲಿ ಹೋಗಿರ್ಬೇಕು ಇವ್ರಿಬ್ರು ಅಂತೀನಿ.
ಹೂ ಹುಡ್ಕಾಡ್ಕೊತ ಹೂ ಹುಡ್ಕಾಡ್ಕೊತು.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿ ಯಾರಿಲ್ಲವೇ, ಹೇಗೆ ನಾಡಲಿ ಹೇಳಿ ಹೂಗಳೇ. ಯಾರು ನೀನು ರೋಜಾ ಹೂವೇ, ಯಾರು ನೀನು ಮಲ್ಲಿಗೆ ಹೂವೇ,
ಹೋದ್ ಕೊಟ್ಟಾನೋ ಹುಡುಗ, ಹೋದ್ ಕೊಟ್ಟಾನೋ, ಹೋದ್ ಕೊಟ್ಟಾನೋ, ನಂಬರ್ ಕೊಟ್ಟಾನೋ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಒಂದ ದಾರ ಕಟ್ಟಾನೋ, ಹೋದ್ ಕೊಟ್ಟಾನೋ, ನಂಬರ್ ಕೊಟ್ಟಾನೋ, ಹೋದ್ ಕೊಟ್ಟಾನೋ, ನಂಬರ್ ಕೊಟ್ಟಾನೋ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ
ನನ್ನ ಮಾತು ಕೇಳಲಿಲ್ಲ, ಒಡಕೊಂದು ಹೇಳಲಿಲ್ಲ, ಹೋಗದ ಸಂಗೀತ. ಇಷ್ಟ ದಿವಸ ಮಾಡಿದ್ದೆಲ್ಲ ಎಷ್ಟ ಬೇಗ ಮರೆತಿ ಬಿಟ್ಟು ಹೊಂಟಿ ನನ್ನೋಳ.
ಊರ ಅಗಸಿ ಬಾಗಲಾಗೈತದು.
ಏ ಹುಡುಗಿ, ಕಾಣ್ತೈತಿಲ್ಲ ನನ್ನ ಉದ್ದಂದು?
ಏ ಹಂಗ್ಯಾಕ್ ಮಾಡ್ತೀರಿ ಸಾಹೇಬ್ರ? ಬರೋದಾರ ಈಗ ಬಂದಿನಿ, ಸ್ವಲ್ಪ ತಡ್ರಿ. ಕಾಣ್ತೈತಲ್ರಿ ನಂದು ಅನ್ನೋದ, ನಿಮ್ಮದು ನಮಗ್ ಏನು ಕಾಣಬೇಕು?
ಪುಂಗಿ ನೋಡಿರೇನ್ರಿ?
ಏ ನೋಡಿ ಬಿಡ್ರಿ.
ಉದ್ದಂದು ಬಡಿಗೆ ಇರ್ಲಿ, ಎತ್ತು ಎತ್ತು ನಡಿ ನಡಿ. ನಡು ಬೀದಿಯಾಗ ಇಟ್ಕೊಂಡು ವ್ಯಾಪಾರ ಮಾಡ್ಬಾರ್ದು ಅನ್ನೋದು ಗೊತ್ತಿಲ್ಲ.
ತಡ್ರಿ ಸಾಹೇಬ್ರ, ಹಿಂಗ ಯಾಕೆ ಕಿವ್ಯಾಕತ್ತೀರಿ ನೀವು?
ಏ ಹುಡುಗಿ, ತಿವಿಲಾರ್ದ ಹೆಂಗ ತೋರ್ಸಕ್ ಬರ್ತೈತಿ?
ಏ ಎಷ್ಟ್ ದೊಡ್ಡ ಬುಟ್ಟಿ ಅದು.
ಹಂಗ್ಯಾಕ್ ಮಾಡಾಕತ್ತೀರಿ? ಆದ್ರ ನನಗ ಕೂತು ಒಯ್ಬೇಕಂತ ಮಾಡ್ಯಾರ ಅವ್ರು. ಹಂಗ್ಯಾಕ್ ಮಾಡಾಕತ್ತೀರಿ ಸಾಹೇಬ್ರ?
ಬಾಳೆಕಾಯಿ ನೋಡ್ರಿ.
ಹಂಗ್ ಮಾಡಾಕ ಹೋಗ್ಬೇಡ್ರಿ. ಅಲ್ಲ, ಎತ್ತಂದ್ರಲ್ಲ, ಅದ್ ಏನದು ಎತ್ತದು?
ಅದ ನಿನ್ನ ಹೂವಿನ ಬುಟ್ಟಿ.
ಅಲ್ಲ, ಸ್ವಲ್ಪ ತೋರ್ಸಲ್ಲ, ಅರ್ಬಿ ಹೋಳ್ ಮಾಡಿ ಹೂ ಹೂ ಹೆಂಗದ ಅನ್ನೋದು ನಾನು ಸ್ವಲ್ಪ ನೋಡ್ತೀನಿ.
ಅಲ್ರಿ ಸಾಹೇಬ್ರ, ಏನದ ನೀವು ನೋಡೋದು?
ಹೂ ಹುಡುಗಿ, ಇಲ್ಲಿ ವ್ಯಾಪಾರ ಮಾಡ್ಬೇಕಾದ್ರ ನಮ್ಮಂತವ್ರಿಗೆ ಕೇಳಿದಾಗ ಸ್ವಲ್ಪ ಕೊಡ್ಬೇಕ, ಅಂದ್ರ ನಾವು ಬಿಡ್ತೀವಿ.
ಹಂಗೆ ಏನಾರ ಇದ್ರ ಸಾಹೇಬ್ರ ನೇರವಾಗಿ ಕೇಳ್ರಿ, ನಿಮಗೆ ಏನ್ ಬೇಕು ಅದನ್ನ ಕೊಡ್ತೀನಿ. ಅದನ್ನ ಬಿಟ್ಟು ನಿಮ್ಮ ಉದ್ದನ ಬಡಗಿಲಿ ನಮ್ನ ತಿವ್ಯಾಕತ್ತಿರಲ್ಲ, ಹಂಗ ತಿವ್ಯಾಕ ಹೋಗ್ಬೇಡ್ರಿ. ಅದೋಗ್ಲಿ ಬಿಡ್ರಿ ಸಾಹೇಬ್ರ, ಹುಟ್ಟಿಷ್ಟು ದೊಡ್ಡದಾಗಿರ್ಲ, ಒಮ್ಮೆ ಯಾವಾಗ್ಯಾರ ಬುಟ್ಟ್ಯಾಗ ಕೈ ಇಟ್ಟಿರ ಇಲ್ಲ, ಹಂಗಾರ ನಂದು ಒಂದು ಸ್ವಲ್ಪ ಹಿಡೀರಲ್ಲ.
ಹಿಡಿಯಪ್ಪ.
ಹೌದಾ ಹುಡುಗಿ, ತಿವಿಲಾರ್ದ ಹೆಂಗ ತೋರ್ಸಾಕ್ ಬರ್ತೈತಿ? ಅಷ್ಟ ಅರ್ಧ ಐತೇನು ನಿನ್ನ ಹೊಟ್ಟಿ? ನೀ ಹೂ ಅಂದ್ರ ನಾ ತುಂಬ್ತೀನಿ ನಿನ್ನ ಹೊಟ್ಟಿ, ಇಲ್ಲ ಅಂದ್ರೆ ಜಾಗ ಖಾಲಿ ಮಾಡು. ಲೇಟ್ ಆದ್ರೆ ನೋಡಿ ಇಲ್ಲ ನನ್ನ ಬೆತ್ತ.
ಅಯ್ಯಯ್ಯೋ,
ಬೇಕಾದ್ರೆ ಕೈ ಹಿಡಿದು ಕೈ ಆಡಿಸಿ ಹೆಂಗೈತಿ ಅನ್ನೋದು ನೋಡು.
ಅಯ್ಯಯ್ಯಯ್ಯ, ಹಂಗ ಅನ್ನಕ್ ಹೋಗ್ಬೇಡ್ರಿ ಸಾಹೇಬ್ರ. ನಾನು ಮೊದಲ ಬಡ ಹುಡುಗಿ, ಈ ಹೂವ ಮಾರಿ ಹೊಟ್ಟಿ ತುಂಬಿಸ್ಕೊಳಕದೀನಿ. ಹಂಗೆಲ್ಲ ನೀವು ನಿನಗ್ ಬಿಡುದಿಲ್ಲ ಬಿಡುದಿಲ್ಲ ಅಂದ್ರೆ ಹೆಂಗ್ರಿ ಸಾಹೇಬ್ರ?
ಯಾವ ಊರಕ್ಕೆ?
ಏ ಹುಡುಗಿ, ಸರಿಯಾಗಿ ಹಿಡ್ಕೋ, ಯಾಕಂದ್ರೆ ಎದಕ್ಕಾರ ತುಚ್ಕೊಂಡಿ.
ಅದು ಯಾಕಣ್ಣ
ಅಯ್ಯಯ್ಯೋ ಸಾಹೇಬ್ರ, ಕೊಡ್ರಿಲ್ಲ ನನಗ ಪೂರ್ತಿಯಾರ ಕೊಡು.
ಪೂರ ಬಿಟ್ರೆ ಹೆಂಗ್ ಗೊತ್ತದ ಅದು?
ತಾಯಿಲ್ಲ ಬಿಡು.
ವೈರಲ್ ವಿಡಿಯೋ ಯಾವ
ಯಾವ ಊರಕ್ಕೆ?
ಹಾ, ದುಡ್ಡೇಕಿ
ಯಾಕಣ್ಣ?
ಎದಕ್ ಬಂದಿ?
ಕಿತ್ತಾಕ. ಅಯ್ಯಯ್ಯೋ, ಎಷ್ಟು ಪುರುಷ ಐತ್ರಿ ಸಾಹೇಬ್ರ ನಿಮ್ಮದು.
ಯಾಕೆ ಒಮ್ಮೆ ತುಚ್ಕೊಂಡ್ ನೋಡ್ಬೇಕತ್ತೇನು?
ಅಯ್ಯ, ಇದು ಅಲ್ಲ, ಇದರ ಅಪ್ಪನಂತ ಚುಚ್ಕೊಂಡಿನ ದೋಸ್ತನ.
ನೀ ರಗಡ್ ತುಚ್ಕೊಂಡಿ ಬಿಡು, ನೀ ಮತ್ತೆ ಇದಕ್ಕೆ ನಿಂತೀರಿ, ಮತ್ತೆ ತುಚ್ಕೊಳಕ್ಕೆ ಮತ್ತೆ ತುಚ್ಕೊಳಕ್ಕೆ ನೀನು.
ಬಾಯೊಳಗಿನ ಹಲ್ಲು ತೆಗಿತೀನಿ, ಉಲ್ಟಾ ತಿಲ್ಟಾ ಮಾತಾಡಕತ್ತಾರ. ಹಾ ಹಾ,
ನೋಡ ಹುಡುಗಿ,
ಏ ಅಂಜ್ಬೇಡಿ.
ಆ ನನ್ನ ಬೆತ್ತೆ ಬೇರೆ, ಆ ಬೆತ್ತೆ ಬೇರೆ.
ಮತ್ತೆ
ಹಿಚ್ಕಿದ್ರ 1 ಕಿಲೋ ಹೂವಿಲ್ಲ, ಎಷ್ಟು ಅಳಿಗಾಡ್ಸ್ತೀನಿ.
ಅಯ್ಯಯ್ಯಯ್ಯೋ, ಎಷ್ಟರ ಮೆತ್ತ ಕೊಟ್ಟನ್ರಿ ಆ ದೇವ್ರು ನಿಮ್ಮದು ಅಂತೇನಿ. ಹೋಗ್ಲಿ ಬಿಡ್ರಿ, ಒಮ್ಮೆರ ಹುಡುಗಿಗ ಬುಟ್ಟ್ಯಾಗ ಕೈ ಹಾಕಿಲ್ಲ ಅನ್ಸತ್ತ, ಒಮ್ಮೆರ ಈಗ ಹಾಕಿ ನೋಡ್ರಿ, ಚಾನ್ಸ್ ಕೊಡಾಕ್ತೀನಿ.
ನೋಡು ಹುಡುಗಿ, ಅಂತ ಹೂವಿನ ಬುಟ್ಟಿ ಯಾವ ಸಿಕ್ಕಿಲ್ಲ, ಸಿಕ್ಕ್ರ ಇಡ್ಬೇಕಂತ ಮಾಡೀನಿ.
ಹಾ, ಏನ
ಈಗ ನೀ ಸಿಕ್ಕಿ ನಿಂದ್ರದಾಗ ನಂದು ಇಡ್ಲೇನು
ಏನ್ರಿ ಅದ್ ಇಡೋದು?
ಬೆತ್ತ.
ಅಯ್ಯ, ನೀವ್ ಹಿಂಗ ಕೈ ಹಿಡಿಯಾಕತ್ತಾರ ಸಾಹೇಬ್ರ ನಮ್ಮ ಮನೆಗೆ.
ಎಲ್ಲಿ ಮಾಡಿ ಮನಿ?
ಎಲ್ಲಿ ಹೊಕ್ಕೆ ನನ್ನ ಮಾವನ ಮಗಳ?
ಅಯ್ಯಯ್ಯ ಮಾವ, ನೀನಾ ತೊದಲ ಚಂದ್ರ್ಯಾ? ಅಯ್ಯೋ, ನಾನು ಅದೇ ಅನ್ಕೊಂಡೆ, ಇಂಥ ರೋಡಿಗೆ ಹೊಸ ಕಾಕಿ ಅರ್ಬಿ ಬಂದೈತಂದ್ರ ಯಾರು ಇರ್ಬೋದು ಅಂತ. ಇದೇನಪ್ಪ ನಿನ್ನ ರೋಗ ಇದೆಲ್ಲಿದ್ ಬಂತು ನಿನಗ?
ಎಲ್ಲಿ ಮಾಡಿ ಮನಿ?
ನನ್ನ ಗೆಳೆಯ ಅರಿವಿ ಹೊಲ್ಯಾಕ ಕೊಟ್ಟಿದ, ಅದನ್ನ ನಾನು ಹಾಕೊಂಡು ಬಂದೀನಿ.
ಹಾ, ಬರ್ರಿ.
ನನ್ನ ಚಿನ್ನ
ಹ್ಞೂ ರನ್ನ.
ಏನ್
ಹಾ,
ಇದೇ ಖುಷಿಯಾಗ ಒಂದು ಹಾಡು ಹಾಡಿಬಿಡು.
ಒತ್ತಾಯದಿಂದ ಎಳ್ಕೊಂಡು ಬಂದಾರ, ಮತ್ತ ಅಟ್ಟರೆ ಮಾಡವಲ್ಲ, ಮತ್ತೆ ತಡ ಹೊಡಿಲಿ ಎಕ್ರೈತ.
ಅಡಿಯ ಗಿಚ್ಚಿ ಗಿಲಿ ಗಿಲಿ.
ಡ್ರೈವರ್ ನೀನು ನನ್ನವರ, ನಾ ಡ್ರೈವರ, ನನ್ನ ಲವ್ವರ ಆಗಲ ದೂರ, ಆಗಲ ದೂರ.
ಹೋಗ್ತ್ಯಾ ಚಿನ್ನು? ಹೋಗ್ತ್ಯಾ? ಹೋಗ್ಬಾ ಅಪ್ಪಿ, ಹೋಗ್ಬಾ.
ಏ, ಹರಿತದೆಲ್ಲ.